Hi friends, welcome back to my channel. So ಇವತ್ತು bebi kuchu ಹೇಗೆ ಹಾಕೋದು ಅಂತ ತೋರಿಸ್ತಾ ಇದ್ದೀನಿ. ನೋಡಿ, ತುಂಬ ಸಿಂಪಲ್ಲು, ತುಂಬ ಈಸಿಯಾಗಿ ಹಾಕ್ಕೊಳ್ಳೋದು ಹೇಗೆ ಅಂತ ನಾನಿವತ್ತು ಈ ವಿಡಿಯೋದಲ್ಲಿ ತೋರಿಸ್ತಾ ಇದ್ದೀನಿ. ಅದಕ್ಕೆ ಫಸ್ಟಿಗೆ ನಾನಿಲ್ಲಿ ಲೇಸ್ ತೊಗೊಂಡಿದ್ದೀನಿ. 100 ಎಳೆ ದಾರನ, ಸಿಲ್ಕ್ ದಾರನ ಈ ರೀತಿ ತುದಿನ ಗಮ್ ಹಾಕಿ ಅಂಟಿಸ್ಕೊಂಡಿದ್ದೀನಿ. ಸ್ವಲ್ಪ ಚೂಪಾಗಿ ಇರಬೇಕು. ಈ ರೀತಿ ಕುಚ್ಚು ಕಟ್ಟೋ ಥ್ರೆಡ್, ಜರಿ ಥ್ರೆಡ್ ತೊಗೊಂಡಿದ್ದೀನಿ. ದಪ್ಪದು ಒಂದು ಸೂಜಿ ತಗೊಳ್ಳಿ. ಸೊ ಸ್ವಲ್ಪ ಕೂಡ ಟೈಮ್ ವೇಸ್ಟ್ ಮಾಡೋದು ಬೇಡ, ಬನ್ನಿ ಸ್ಟಾರ್ಟ್ ಮಾಡೋಣ. ಸೊ ಫಸ್ಟ್ ಲೇಸ್ಗೆ ನಮಗೆ ಎಷ್ಟು ದೂರ ಬೇಕೋ ಅಷ್ಟು ದೂರಕ್ಕೆ ನಾವು ಹೀಗೆ ಚುಚ್ಕೋಬೇಕಾಗತ್ತೆ. ಸ್ವಲ್ಪ ಅಗಲ ಮಾಡ್ಕೊಳ್ಳಿ. ನನ್ನ ಹತ್ರ ನೀಡಲ್ಲು ಸ್ವಲ್ಪ ಚಿಕ್ಕದೇ ಇದೆ, ಸೊ ನಾನು ಸ್ವಲ್ಪ ಅಗಲ ಮಾಡಿಕೊಂಡೆ ತೂತನ್ನ. ಸೊ ನಾವಿಲ್ಲಿ ಶಾರ್ಪಾಗಿ ಏನು ಅಂಟಾಕೊಂಡಿದ್ರಿ ಗಮ್ಮು ಸಿಲ್ಕ್ ಥ್ರೆಡ್ಗೆ, ಇದನ್ನು ಇದ್ರೊಳಗಡೆಯಿಂದ ಹೀಗೆ ಹಾಕಬೇಕು. ತುಂಬ ಸಿಂಪಲ್ಲಾಗಿ bebi kuchuna ಹಾಕೊಂಬಿಡ್ಬೋದು ಫ್ರೆಂಡ್ಸ್. ಇಲ್ಲಿಂದ ಬಂದಮೇಲೆ ನಮಗೆ ಎಷ್ಟು ದೂರ ಬೇಕೋ ಅಷ್ಟು ದೂರಕ್ಕೆ ಹೀಗೆ ಕ್ಲೀನಾಗಿ ಹೆಬ್ಬೆಟ್ಟಲ್ಲಿ ಹೀಗೆ ಇಟ್ಕೊಳ್ಳಿ ಬಿಗ್ಗಿಯಾಗಿ. ನೋಡಿ, ಈ ರೀತಿ ನಮಗೆ ಎಷ್ಟು ದೂರ ಬೇಕೋ ಅಷ್ಟು ದೂರಕ್ಕೆ ಕಟ್ ಮಾಡ್ಕೊಳ್ಳೋಣ. ಎಷ್ಟು ಹೈಟ್ ಬೇಕು ನೋಡಿಕೊಂಡು. ಓಕೆ, ನಮ್ಗೆ ಎಷ್ಟು ಉದ್ದ ಇದ್ದರೆ ಸಾಕು. ಸೊ ಮತ್ತೊಂದು ಸತಿ ಹೆಬ್ಬೆಟ್ಟಲ್ಲಿ ಬಿಗ್ಗಿಯಾಗಿ ಇಟ್ಕೋತೀನಿ. ಜರಿ ಥ್ರೆಡ್ ತೊಗೊಂಡಿದ್ದೀನಿ. ಸ್ವಲ್ಪ ಉದ್ದ ಬಿಟ್ಟು ಈ ರೀತಿ ಹೆಬ್ಬೆಟ್ಟಲ್ಲಿ ಮತ್ತೆ ಹೀಗೆ ಬಿಗಿಯಾಗಿ ಹಿಡ್ಕೊಳ್ಳಿ. ಇನ್ನೊಂದು ಕೈಯಿಂದ ಏನು ಜರಿ ಥ್ರೆಡ್ ಇದೆ ಅದನ್ನು ಈ ರೀತಿ ಸುತ್ತಾ ಬನ್ನಿ. 5-6 ರೌಂಡ್ ಸುತ್ತಿ ಬಿಗ್ಗಿಯಾಗಿ ಟೈಟಾಗಿ ಸುತ್ತಬೇಕು ಫ್ರೆಂಡ್ಸ್. ಸೊ ಹೀಗೆ 5 ಸುತ್ತಾದಮೇಲೆ ಹೂ ಕಟ್ತೀವಿ, ಆ ರೀತಿ 2-3 ನಾಟ್ ಹಾಕ್ಕೊಳ್ಳೋಣ, ಹೂವು ಕಟ್ಟೋ ರೀತಿ. 3 ನಾಟ್ ಆದಮೇಲೆ ಇದನ್ನು ಸ್ವಲ್ಪ ದೂರದಲ್ಲಿ ಹೀಗೆ ಜರಿ ಥ್ರೆಡ್ನ ಕಟ್ ಮಾಡ್ಕೊಂಡ್ಬಿಡಿ. ಈಗ ಡಿಸೈನ್ನ ಹಿಂದೆ ತಿರುಗಿಸ್ಕೊಂಡು ಇಲ್ಲಿ ಗಂಟು ಹಾಕ್ಕೋಬೇಕು ಫ್ರೆಂಡ್ಸ್, ಬಿಚ್ಚೋಗ್ಬಾರ್ದು ಅನ್ನೋ ಕಾರಣಕ್ಕೆ. 1 2 3 ಗಂಟು ಹಾಕ್ಕೊಂಡು ಮೇಲೆ ತೆಗೆದು ತುದಿಲಿ ಕಟ್ ಮಾಡ್ಕೊಂಡ್ಬಿಡ್ಬೇಕು. ಸೊ ನೋಡಿದ್ರಲ್ಲ ಎಷ್ಟು ಸಿಂಪಲ್ಲಾಗಿ bebi kuchu ಆಗೋಯ್ತು. ನಾನು ಇನ್ನೂ ಸ್ವಲ್ಪ ದೂರ ಹಾಕಿ ತೋರಿಸ್ತೀನಿ ಯಾವ ರೀತಿ ಕಾಣುತ್ತೆ ಅಂತ. ಎಲ್ಲರೂ ಪ್ರಾಕ್ಟೀಸ್ ಮಾಡಿ ಹೇಗಿತ್ತು ಅಂತ ಕಮೆಂಟ್ ಮಾಡೋದನ್ನು ಮರಿಬೇಡಿ. ಫುಲ್ ಹಾಕಿ ನಾನು ತೋರಿಸ್ತೀನಿ Design ಹೇಗೆ ಬರುತ್ತೆ ಅಂತ.
ಸೊ ನೋಡಿ ಫ್ರೆಂಡ್ಸ್, ಸ್ವಲ್ಪ ದೂರ ಹಾಕಿದ್ದೀನಿ, ಈ ಥರ ಬರುತ್ತೆ. ತುಂಬ ಫಾಸ್ಟಾಗಿ ತುಂಬ ಈಸಿಯಾಗಿ ಹಾಕ್ಕೊಳ್ಳುವಂಥ Design ಅಂದರೆ ಅದು bebi kuchu ಒಂದೇ. ಈ Design beginners ಕೂಡ ಹಾಕ್ಕೊಳ್ಳುವಷ್ಟು ಈಸಿಯಾಗಿ ಬರುತ್ತೆ. ಸೊ ಹೇಗಿದೆ ಅಂತ ಕಮೆಂಟ್ ಮಾಡಿ Design. ನೀವು ಯಾರೆಲ್ಲ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಈಗಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇದೇ ಥರ ಕುಚ್ಚು ಹಾಕೋ ವೀಡಿಯೋಸು ನನ್ನ ಚಾನಲಲ್ಲಿ ಹಾಕ್ತಾನೆ ಇರ್ತೀನಿ. ಎಲ್ರಿಗಿನ್ನ ಮೊದಲು ವೀಡಿಯೋ ನೀವೇ ನೋಡ್ಬೋದು. ನಾನು ಸಿಗ್ತೀನಿ ಮುಂದಿನ ವೀಡಿಯೋಲಿ. Thank you.